ನಮ್ಮ ಮುಖ್ಯಮಂತ್ರಿಗಳು ಎಲ್ಲರ ಮಾತನ್ನ ಶಾಂತ ಶಾಂತ ಚಿತ್ತದಿಂದ ಕೇಳ್ತಾ ಇದ್ದಾರೆ. ಕೆಲವರು ಎಲ್ಲಿ ಅವ್ರು ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಈಗೀಗ ಎಚ್ಚರ ಮಾಡ್ತಾರೆ. ನೀವು ಯಾರ್ಯಾರು ಏನೇನು ಮಾತಾಡಿದ್ರೆ ಎಲ್ಲನೂ ವಾಪಸ್ ಹೇಳ್ಬಿಡ್ತಾರೆ ಅವರು. ಇದು ನಿಮಗೆ ಗೊತ್ತಿರಲಿ, ಅದೆಲ್ಲ ಗೊತ್ತಿರೋದು ನನಗೆ. ಸಿದ್ದರಾಮಯ್ಯವರು ಏನು ಅಂತ ಗೊತ್ತಿರೋದು ನನಗೇನೆ. ಅವರು ಅಪ್ಪಟ ಚಿನ್ನ, ಹೈಲಿ ಟ್ರಾನ್ಸ್ಪರೆಂಟ್. ಯಾವುದೇ ಸ್ವಾರ್ಥಕ್ಕಾಗಲಿ ಲಾಭಕ್ಕಾಗಲಿ ಎಂದೂ ಟೆಂಪ್ಟ್ ಆದವರಲ್ಲ, ಅದಕ್ಕೆ ಉತ್ತೇಜನ ಕೊಡೋರು ಅಲ್ಲ, ಕೊಡೋದು ಇಲ್ಲ. ನೇರ ನಿಷ್ಠೂರವಾಗಿ ಮಾತಾಡೋರು. ತನ್ನ ಜೀವನದ ಉದ್ದಗಲಕ್ಕೂ ಏ ಶಿವರಾಮ ಆಮೇಲೆ ಮತ್ತೆ ಶಿವರಾಮ ಬಾ ಆಮೇಲೆ ಹೇಳಿಬಿಡು ನೀನು ಆಮೇಲೆ ಮಾತಾಡೋ ಕೊಡಿಸ್ತೀನಿ ನಾನು ಬೇಕಾದ್ರೆ. ಅವರ ಸಾರ್ವಜನಿಕ ಜೀವನದ ಉದ್ದಕ್ಕೂ constitution, democracy, social justice and welfare, protection of civil rights ಹೋರಾಟಗಳು ಅವರ ಜೀವನದ ಉದ್ದಕ್ಕೂ ನಡೆದು ಬಂದ ದಾರಿ ಇದು. ಇದರಲ್ಲಿ ಯಾವ ಸಂದರ್ಭದಲ್ಲೂ ಯಾರ ಜೊತೆಗೂ ಕೂಡ ರಾಜಿ ಆದವರಲ್ಲ. 40 ವರ್ಷದ ಸುದೀರ್ಘ ರಾಜಕೀಯದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಸಿದ್ದರಾಮಯ್ಯ ಏನು ಅಂತ ಗೊತ್ತಾಗಬೇಕಾದ್ರೆ ನಮ್ಮ ಪ್ರೊಫೆಸರ್ಸ್ ಎಲ್ಲ ಮಾತಾಡಿದ್ದಾರೆ. ಅವರು 14 ಆಯಾಮಗಳನ್ನ ತೆಗೆದು ವಿಶ್ಲೇಷಣೆ ಮಾಡಬೇಕು. 15, okay, subject to correction. Thank you madam, Vakil madam. 15 ಆಯಾಮಗಳನ್ನು ತೆಗೆದು ನೋಡಬೇಕು. ಅದು ತೆಗೆದು ನೋಡಿದ್ರೆ ಪ್ರಿಯಾಂಬಲ್ನ ಕಡ್ಡಾಯ ಓದಿ ಅಂತ ಹೇಳಿದೀವಲ್ಲ ನಾವು, ಅದನ್ನೆಲ್ಲ ಅಲ್ಲಿ ಕಾಣ್ಬೋದು.